ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ ನಂಜುಂಡಯ್ಯ ಸ್ವಾಮಿ, ಶುಭ್ರ ಆರೋಗ್ಯಧಾಮ ಆಯುರ್ವೇದ ಹೋಮಿಯೋಪತಿ ಮತ್ತು ಯೋಗ ಚಿಕಿತ್ಸಾ ಕೇಂದ್ರ, ಬೆಂಗಳೂರು. ಇವತ್ತು ನಾವು ನಿದ್ರೆ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಅನಿದ್ರೆ ಅಂದರೆ ನಿದ್ದೆ ಬಾರದೇ ಇರೋದು ಒಂದು ದೊಡ್ಡ ರೋಗವಾಗಿದೆ. ಅದರಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟು ಸ ನನಗೆ ನಿದ್ರೆ ಬರೋದಿಲ್ಲ ಅಥವಾ ತಡವಾಗಿ ಬರುತ್ತೆ, ಆಮೇಲೆ ನಿದ್ದೆ ಬಂದರೂ ಕೂಡ ಬೇಗ ಎಚ್ಚರ ಆಗುತ್ತೆ, ಮುಂತಾದ ಸಮಸ್ಯೆಗಳನ್ನು ಅವರು ಬಂದು ಹೇಳ್ತಿರ್ತಾರೆ. ಸೊ ಇವತ್ತು ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ನಮ್ಮ ದೇಹ ಮತ್ತು ಮನಸ್ಸು ದಣಿವಾದಾಗ ದೇಹ ಮನಸ್ಸಿಗೆ ನವಚೈತನ್ಯ ಕೊಡುವುದೇ ನಿದ್ದೆ. ಅತಿಯಾದ ನಿದ್ದೆ ಕೂಡ ಒಳ್ಳೆಯದಲ್ಲ, ಆಮೇಲೆ ಕಡಿಮೆ ನಿದ್ದೆ ಕೂಡ ಆರೋಗ್ಯಕ್ಕೆ ಆರೋಗ್ಯದ ದೃಷ್ಟಿಯಿಂದ ಸರಿಯಲ್ಲ. ಅತಿಯಾಗಿ ದಿನದಲ್ಲಿ ಕೂಡ ಮಲಗುವುದು, ರಾತ್ರಿ ಕೂಡ ಜಾಸ್ತಿ ಮಲಗೋದಕ್ಕೆ ಅತಿಯಾದ ನಿದ್ರೆ ಅಂತಾರೆ. ಆಮೇಲೆ ಐದು ಗಂಟೆಯಿಂದ ಕೆಳಗಡೆ ಮಲಗೋದು ಕೂಡ ಅನಿದ್ರೆ ಅಥವಾ ನಿದ್ರೆ ಬಾರದಿರೋದು ಅಂತ ಹೇಳ್ತೀವಿ ನಾವು. ಆಮೇಲೆ ಒಂದು ಮನುಷ್ಯನಿಗೆ ಆರರಿಂದ ಎಂಟು ತಾಸು ನಿದ್ರೆ ಬೇಕು. ಆಮೇಲೆ ಚಿಕ್ಕ ಮಕ್ಕಳಿಗೆ, ಆಮೇಲೆ ವಯಸ್ಸಾದವರಿಗೆ ಅದು ಜಾಸ್ತಿ ಆಗುತ್ತೆ. ಹುಟ್ಟಿದ ಮಗು ಒಂದು ವರ್ಷದ ಒಳಗಡೆ ಇಪ್ಪತ್ತು ತಾಸು ಮಲಗಬೇಕು ಒಂದು ದಿವಸದಲ್ಲಿ. ಆಮೇಲೆ ಒಂದು ವರ್ಷದಿಂದ ಟೂ ಇಯರ್ಸ್ವರೆಗೆ ಅಟ್ಲೀಸ್ಟ್ ಏಯ್ಟೀನ್ ಅವರ್ಸ್ ಮಲಗಬೇಕು. ಆಮೇಲೆ up to eight to ten years ಒಳಗಡೆ ಟ್ವೆಲ್ ಅವರ್ಸ್ ಮಲಗಬೇಕು. ಅದ್ರ ಮೇಲಿರೋರು ಸಿಕ್ಸ್ ಟು ಏಯ್ಟ್ ಅವರ್ಸ್ ನಿದ್ದೆ ಬೇಕು. ಇದರಿಂದ ನಾವು ಆರೋಗ್ಯವಂತವಾಗಿ ಇರೋಕ್ಕೆ ಸಹಾಯ ಆಗುತ್ತೆ. ಇದು ಒಂದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಎಷ್ಟೋ ಜನ ಸೊ ದಿನದಲ್ಲಿ ಮಲಗ್ತಾರೆ, ರಾತ್ರಿ ಜಾಗರಣೆ ಮಾಡಿ ಸೊ ದಿನದಲ್ಲಿ ಮಲಗ್ತಾರೆ. ಅದು ಕೂಡ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ದಿನದಲ್ಲಿ ನಾವು ಮಕ್ಕಳು ಆಮೇಲೆ ವಯಸ್ಸಾದವ್ರು ಮಾತ್ರ ಮಲಗ್ಬೋದು. ಆಮೇಲೆ ನಾವು ಜನರಲ್ಲಿ ನಾವು ಮಲಗಬೇಕಂದ್ರೆ ಬೇಸಿಗೆಯಲ್ಲಿ, ಕಡು ಬೇಸಿಗೆ ಅಂತೀವಲ್ಲ, ಆ ಬೇಸಿಗೆಯಲ್ಲಿ ನಾವು ಒಂದು ತರ್ಟಿ ನಿಮಿಷ ಮಲಗಿದ್ರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ರಾತ್ರಿ ನಾವು ಹೊಟ್ಟೆ ತುಂಬ ತಿಂದು ಮಲಗ್ತೀವಿ. ಸೊ ಅದರಿಂದ ಕೆಟ್ಟ ಕನಸುಗಳು ಬರುತ್ತೆ. ಆಮೇಲೆ ಆ ಕಡೆ ಈ ಕಡೆ ಬೆಡ್ ಮೇಲೆ ಹೊರಡ್ತಾ ಇರ್ತೀವಿ, ಅದರಿಂದ ನಮಗೆ ದುಸ್ವಪ್ನಗಳು ಬರುತ್ತವೆ. ಅದರಿಂದ ಕೂಡ ನಮಗೆ ನಿದ್ರೆ ಕರೆಕ್ಟಾಗಿ ಆಗೋದಿಲ್ಲ. ಅದು ಕೂಡ ಒಂಥರ ಸೊ ರೋಗನೇ ಅನ್ಬೋದು. ಅದಕ್ಕೆ ನಾವು ರಾತ್ರಿ ಎಷ್ಟಾಗುತ್ತೆ ಸಾಧ್ಯ ಆದಷ್ಟು ಕಡಿಮೆ ಊಟ ಮಾಡಬೇಕು. ಸೊ ಅದರಿಂದ ಚೆನ್ನಾಗಿ ನಿದ್ರೆ ಬರುತ್ತೆ. ನಿದ್ರೆ ಮಾಡೋಕ್ಕಿಂತ ಮೊದಲು ಒಂದು ಹತ್ತು ನಿಮಿಷ ಧ್ಯಾನ ಮಾಡಬೇಕು. ಸೊ ಧ್ಯಾನ ಮಾಡೋದ್ರಿಂದ ಮನಸ್ಸು ಪ್ರಫುಲ್ಲವಾಗಿರುತ್ತೆ, ಅದರಿಂದ ನೀವು ನಮಗೆ ಒಳ್ಳೆ ನಿದ್ದೆ ಬರುತ್ತೆ. ಆಮೇಲೆ ಯಾವಾಗಲೂ ಮಲಗುವ ಕೋಣೆಯ ಕಿಟಿಕಿಗಳನ್ನು ತೆರೆದು ಒಳ್ಳೆ ಗಾಳಿ ಬರೋ ಥರ ರೂಮನ್ನು ರೆಡಿ ಮಾಡಿ ಮಲಗಬೇಕು. ಆಮೇಲೆ ಆದಷ್ಟು ಲೈಟನ್ನು ಕಡಿಮೆ ಇರಬೇಕು. ತುಂಬ ಕಡಿಮೆ ಲೈಟಲ್ಲಿ ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಆಮೇಲೆ ರಾತ್ರಿ ಮಲಗುವಾಗ ಗ್ಯಾಜೆಟ್ಸ್ ಅಂತೀವಿ ನಾವು, ಅಂದರೆ ಮೊಬೈಲ್ ಆಗಲಿ, ಟಿ ವಿ ಆಗಲಿ, ಲ್ಯಾಪ್ಟಾಪ್ ಆಗಲಿ ನೋಡೋದನ್ನು ಸ್ಟಾಪ್ ಮಾಡಬೇಕು. ಅಂದರೆ ಒನ್ ಅವರ್ ಅಥವಾ ಟೂ ಅವರ್ ಮುಂಚೆನೇ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ನಾವು ನಿದ್ದೆಗೆ ಹೋಗಬೇಕು. ಆಮೇಲೆ ಇನ್ನೊಂದು ಮೇನ್ ನಿದ್ದೆ, ನಮ್ಗೆ ನಿದ್ದೆ ಬರಬೇಕಂದ್ರೆ ಮೆಲಟೋನಿನ್ ಕೆಮಿಕಲನ್ನು ರಿಲೀಸ್ ಆಗುತ್ತೆ ಬಾಡಿಯಲ್ಲಿ. ಸೊ ಅದೇನಾಗುತ್ತೆ ಅಂದರೆ ರಾತ್ರಿ ಹೊತ್ತು ಸೊ ತುಂಬ ಜಾಸ್ತಿ ರಿಲೀಸ್ ಆಗುತ್ತೆ, ತುಂಬ ಆ್ಯಕ್ಟಿವ್ ಇರುತ್ತೆ. ಅದಕ್ಕೆ ನಾವು ಆದಷ್ಟು ಬೇಗ ಬೇಗ ಊಟ ಮಾಡಿ ಸೊ ನಿದ್ರೆಗೆ ಊಟಗೆ ಒಂದು two to three hours gap ಇರಬೇಕು. ಬೇಗನೆ ಊಟ ಮಾಡಿಬಿಟ್ಟು ಒಂದು ಒಂಬತ್ತಿಲ್ಲ ಹತ್ತು ಗಂಟೆ ಒಳಗಡೆ ಮಲಗಿದ್ರೆ ನಮಗೆ ಸೌಂಡ್ ಸ್ಲೀಪು ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಹತ್ತು ಗಂಟೆ ಮೇಲೆ ಅಕಾರ್ಡಿಂಗ್ ಟು ಆಯುರ್ವೇದನೂ ಹೇಳಿದ್ದಾರೆ, ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಮಲಗಬಾರ್ದು ಅಂತ. ಅದಕ್ಕೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ಮಲಗಬೇಕು, ಓಕೆನಾ? ಸೊ ಈಗ ನಮಗೆ ನಿದ್ದೆನೇ ಬರಲ್ಲ, ನಾವು ಏನು ಮಾಡಬೇಕು? ಮೊಬೈಲು ನೋಡೋದಿಲ್ಲ, ಆಮೇಲೆ ಟಿ ವಿನೂ ನೋಡೋದಿಲ್ಲ, ರಾತ್ರಿ ಊಟನೂ ಬೇಗ ಮಾಡ್ತೀವಿ, ಆದರೂ ಕೂಡ ನಮಗೆ ನಿದ್ರೆ ಬರಲ್ಲ ಅಂತ ಎಷ್ಟೋ ಜನ ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ. ಸೊ ಅಂಥವರಿಗೆ ನಾವು ಮನೆ ಮದ್ದುಗಳನ್ನು ಇವತ್ತಿನ ಎಪಿಸೋಡಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಬೇವಿನ ಎಲೆಗಳನ್ನು ಹಾಲಿನಲ್ಲಿ ಅರೆದು ಅಂಗಾಲಿಗೆ ಹಚ್ಚೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ. ಆಮೇಲೆ ಶುದ್ಧವಾದ ಎಳ್ಳೆಣ್ಣೆ ಎರಡರಿಂದ ನಾಲ್ಕು ಚಮಚೆ ಒಂದು ಒಂದು ಲೋಟ ಹಾಲು ಕಲ್ಸಕ್ಕರೆಯಲ್ಲಿ ಮಿಕ್ಸ್ ಮಾಡಿ ರಾತ್ರಿ ಮಲಗುವಾಗ ತೊಗೊಳೋದ್ರಿಂದ ಒಳ್ಳೆ ಗಾಢವಾದ ನಿದ್ದೆ ಬರುತ್ತೆ. ಆಮೇಲೆ ಎಮ್ಮೆ ಹಾಲು ಆಮೇಲೆ ಕಲ್ಸಕ್ಕರೆ ತೊಗೊಂಡ್ರು ಕೂಡ ನಮಗೆ ಒಳ್ಳೆ ನಿದ್ದೆ ಬರುತ್ತೆ. ನೆಲ್ಲಿಕಾಯಿ ಚೂರ್ಣ ಒಂದು ಚಮಚ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಬೆಳಗ್ಗೆ ಸಾಯಂಕಾಲ ತಿಂದು ತಿನ್ನೋದ್ರಿಂದ ಕೂಡ ನಮಗೆ ಒಳ್ಳೆ ನಿದ್ರೆ ಬರುತ್ತೆ. ರಾತ್ರಿ ಅನ್ನವನ್ನು ಅನ್ನ ಮಾಡಿ ಆ ಅನ್ನವನ್ನು ಒಂದು ಮಡಿಕೆಯಲ್ಲಿ ಹಾಕಿಟ್ಟು ಅದರಲ್ಲಿ ನೀರು ಹಾಕಿ ಅದು ಹಾಗೆ ಇಟ್ಟು ರಾತ್ರಿ ಬೆಳಗ್ಗೆ ಆ ಅನ್ನವನ್ನು ಸ್ಕ್ವೀಸ್ ಮಾಡಿ ಆ ನೀರನ್ನು ಮಾತ್ರ ಕುಡಿಯೋದ್ರಿಂದ ಕೂಡ ನಮಗೆ ಒಳ್ಳೆ ನಿದ್ದೆ ಬರುತ್ತೆ. ಮಲಗುವುದಕ್ಕೆ ಅರ್ಧ ಗಂಟೆ ಮುಂಚೆ ಒಂದು ಲೋಟ ಹಾಲಿಗೆ ನಾಲ್ಕರಿಂದ ಐದು ಚಮಚ ಈರುಳ್ಳಿ ರಸ ಆಮೇಲೆ ಕಲ್ಲು ಸಕ್ಕರೆ ಮಿಕ್ಸ್ ಮಾಡಿ ತೊಗೊಂಡ್ರು ಕೂಡ ನಮಗೆ ಒಳ್ಳೆ ಗಾಢವಾದ ನಿದ್ರೆ ಬರುತ್ತೆ. ಆಮೇಲೆ ಆಯುರ್ವೇದದಲ್ಲಿ ಶಿರೋಧಾರ, ಆಮೇಲೆ ಫುಲ್ ಬಾಡಿ ಮಸಾಜ್, ಅಭ್ಯಂಗ. ಅನಿದ್ರೆ ಸಮಸ್ಯೆಗೆ ಆಯುರ್ವೇದದಲ್ಲಿ ಶಿರೋಧಾರ ಮತ್ತು ಹೋಲ್ ಬಾಡಿ ಮಸಾಜ್ ಅಂದರೆ ಅಭ್ಯಂಗ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿಬಿಟ್ಟು ಟಾಕ್ಸಿನ್ಸ್ ಎಲ್ಲ ಆಚೆ ಹೋಗ್ಬಿಟ್ಟು ನಿಮಗೆ ಗಾಢವಾದ ನಿದ್ರೆ ಬರುತ್ತೆ. ಆಮೇಲೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಬಿಸಿನೀರಿಂದ ಸ್ನಾನ ಮಾಡಿದರೂ ಕೂಡ ನಮಗೆ ಒಳ್ಳೆ ನಿದ್ರೆ ಬರುತ್ತೆ. ಆಮೇಲೆ ನಾವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಕಾಲನ್ನು ಬಿಸಿ ನೀರಲ್ಲಿ ಸ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿಟ್ಟು ಆಮೇಲೆ ಮಲಗಿದ್ರು ಕೂಡ ನಮಗೆ ಒಳ್ಳೆ ಗಾಢವಾದ ನಿದ್ರೆ ಬರುತ್ತೆ. ಜಾಯಿಕಾಯಿಯನ್ನು ತುಪ್ಪದಲ್ಲಿ ತೇದು ಹಣೆಗೆ ಲೇಪ ಮಾಡೋದ್ರಿಂದ ಕೂಡ ನಮಗೆ ಗಾಢವಾದ ನಿದ್ರೆ ಬರುತ್ತೆ. ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂಡ ನಮಗೆ ಗಾಢವಾದ ನಿದ್ರೆ ಬರುತ್ತೆ. ಇವತ್ತಿಗಿಷ್ಟೇ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.